ಇವತ್ತು ಬಂದು ನ್ಯಾಚುರಲ್ ಹೇರ್ ಗ್ರೋತ್ ಆಯಿಲ್ ತೋರಿಸ್ತಿದ್ದೀನಿ. ಈ ಹೇರ್ ಆಯಿಲ್ನ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಫಾಲ್ ರಿಡ್ಯೂಸ್ ಆಗುತ್ತೆ, ಹಾಗೆ ತಿಕ್ ಆ್ಯಂಡ್ ಲಾಂಗ್ ಹೇರ್ನ ಅಚೀವ್ ಮಾಡ್ಬೋದು. ಹಾಗಾದರೆ ಬನ್ನಿ, ಈ ಹೋಮ್ ಮೇಡ್ ನ್ಯಾಚುರಲ್ ಆಯಿಲ್ನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ, ಮೆಂತ್ಯ, ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ನಾನು ಪ್ಯಾರಾಶೂಟ್ ಪ್ಯೂರ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಮೆಂತ್ಯ ಕಾಳನ್ನು ಹಾಕ್ಕೊಳ್ಳೋಣ. ಮೆಂತ್ಯ ಸೀದೋಗಬಾರ್ದು, ಸ್ಲಿಮ್ಮಲ್ಲೇ ಗೋಲ್ಡನ್ ಬ್ರೌನ್ ತರಬೇಕು. ಮೆಂತ್ಯ ನಮ್ಮ ಸ್ಕ್ಯಾಲ್ಫಲ್ಲಿರೋ ಪ್ರಾಬ್ಲಮ್ಸ್ನ ರಿಡ್ಯೂಸ್ ಮಾಡುತ್ತೆ, ಹಾಗೆ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ.
ಹೀಗೆ ನೋಡ್ತಿರ್ಬೋದು, ಒಂದು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಈಗ ನಾವು ಕರಿಬೇವು ಹೂವನ್ನು ಹಾಕ್ಕೊಳ್ಳೋಣ. ಕರಿಬೇವಲ್ಲಿ ಒಂದು ಒಳ್ಳೆ ವಿಟಮಿನ್ಸ್, ಮಿನರಲ್ಸ್ ಇರುತ್ತೆ. ಅದು ಬಂದು ನಮ್ಮ ಡ್ಯಾಮೇಜ್ ಆಗಿರೋ ಹೇರ್ನ ರಿಪೇರ್ ಮಾಡಿ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. ವೀಕ್ಲಿ ಟ್ವೈಸ್ ಆದರೂ ಈ ಆಯಿಲ್ನ ನೀವು ರೆಗ್ಯುಲರಾಗಿ ಅಪ್ಲೈ ಮಾಡಿ, ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಆಯಿಲ್ನ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಗಂಟ ಎಲ್ಲರೂ ಬಳಸ್ಬೋದು. ಇದು ಒಂದು 5 ನಿಮಿಷ ಫುಲ್ ತಣ್ಣಗಾದಮೇಲೆ ಇದನ್ನು ಸಪ್ರೇಟಾಗಿ ಸೋಸಿಸ್ಕೊಳ್ಳೋಣ. ಸುಮಾರು ವರ್ಷದಿಂದ ನಾನು ಈ ಆಯಿಲ್ನ ಬಳಸ್ತಿದ್ದೀನಿ. ಇದನ್ನು ನನ್ನ ಮಗುಗೂ ಹಚ್ತೀನಿ. ಇದರಿಂದ ಎಂಥ ಸೈಡ್ ಎಫೆಕ್ಟ್ಸು ಇಲ್ಲ. ತಿಂಗಳಲ್ಲಿ ಒಂದು ಸಲ ನಾನು ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಹೇರ್ ಆಯಿಲ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನನ್ನ ಹೇರ್ ತಿಕ್ ಆ್ಯಂಡ್ ಸ್ಟ್ರಾಂಗ್ ಆಗಿದೆ ಮತ್ತು ಹೇರ್ ಫಾಲ್ ರೆಡ್ಯೂಸ್ ಆಗಿದೆ. ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.